ಸುಮಾರು ಫೈವ್ ಥರ್ಟಿಗೆ ಜೇವರ್ಗಿ ಬೈಪಾಸಲ್ಲಿ ಒಂದು ಆಕ್ಸಿಡೆಂಟ್ ಆಗಿದ್ದು ಒಂದು ಬ್ಲ್ಯಾಕ್ ಇನೋವಾದಲ್ಲಿ ಟ್ರಾವೆಲ್ ಮಾಡ್ತಾ ಇದ್ರು ನಮ್ಮ ಸೇವಾದಲ್ಲಿ ಇರೋರು ಒಬ್ಬ ಹಿರಿಯ ಐ ಎ ಎಸ್ ಅಧಿಕಾರಿ ಮಹಾಂತೇಶ್ ಬೆಳ್ಳಿ ಅವರು ಅವ್ರ ಜೊತೆಗೆ ಅವರು ಚಿಕ್ಕಪ್ಪ ಅವರು ಇಬ್ಬರು ಮತ್ತು ಇಸ್ ಓನ್ ಕಸಿನ್ ಬ್ರದರ್ಸ್ ಅವರು ಅವ್ರ ಮೂರು ಮಂದಿ ಮತ್ತು ಒಬ್ಬ ಫ್ರೆಂಡ್ ವಿತ್ ಒನ್ ಡ್ರೈವರ್ ಫೈವ್ ಪ್ಯಾಸೆಂಜರ್ಸ್ ಇದ್ದರು ಗಾಡಿಯಲ್ಲಿ ಅವರು ಸಿಂಧಿಕಲ್ ಕಡೆಯಿಂದ ಬರ್ತಾ ಇದ್ರು ಕಲಬುರಗಿಯಲ್ಲಿ ಒಂದು ಮದುವೆ ಕಾರ್ಯಕ್ರಮ ಅಟೆಂಡ್ ಮಾಡೋಕ್ಕೆ ಬರ್ತಾ ಇದ್ರು ಅವ್ರ ಫ್ಯಾಮಿಲಿ ಬಂದರು ಅಲ್ಲಿ ಒಂದು ಬೈಪಾಸ್ ಹತ್ತಿರ ಒಂದು ಆ್ಯಕ್ಸಿಡೆಂಟ್ ಆಗುತ್ತೆ ಆ್ಯಕ್ಸಿಡೆಂಟಲ್ಲಿ ಸ್ಥಳದಲ್ಲಿಯೇ ಇಬ್ಬರು ಸಾವು ಆಗಿದೆ ಇಬ್ಬರದು ಅದ ನಂತರ ಮೂರು ಸವೈಬರ್ಸ್ಗೆ ಇಮಿಡಿಯೇಟ್ಲಿ ಕೆಲಬರ್ಗೂ ಶೆಫ್ಟ್ ಆಗಿದ್ದಾರೆ ಇದರಲ್ಲಿ ಮೂರು ಸವೈವರ್ಸಲ್ಲಿ ಒಬ್ಬರು ತೀರ್ ಹೋಗಿದ್ದರು ಶ್ರೀ ಮಹಾಂತೇಶ್ ಬಿ ಸರ್ ಸರ್ ಅದಾದ ನಂತರ ಇನ್ನೊಬ್ಬ ಔಟ್ ಆಫ್ ಡೇಂಜರ್ ಇದ್ದಾರೆ ಇನ್ನೊಬ್ಬರು ಚೆಸ್ಟ್ ಫ್ರ್ಯಾಕ್ಚರ್ ಆಗಿದೆ ಅವ್ರನ್ನೂ ಕಾಫ್ ಕ ಸೀರಿಯಸ್ ಇದ್ದಾರೆ ಅವ್ರನ್ನೂ ಈಗ ಐ ಸಿ ಯಲ್ಲಿ ಇದ್ದಾರೆ मेकोल अरेस्ट वो पुलिस प्रोसीजर्स पी एम सह और फैमिली के वापस कलो एक्सप्रेस डीटर्स कंडोलेन्स इलाटर एला अधिकारी वर्ग भाला बेसार फैमिली के के स्ट्रेंथ को आशस